ಮಚ್ಚೆ ಕ್ವೀನ್ ಅಂತ ಕರೀತಾರೆ, ನ್ಯಾಚುರಲ್ ಬ್ಯೂಟಿ ಕ್ವೀನ್ ಅಂತ ಕರೀತಾರೆ, ಆದ್ಯ ಅಂತ ಕರೀತಾರೆ, ಅತ್ತಿಗೆಮ್ಮ ಅಂತ ಕರೀತಾರೆ. ಸೊ ನಿಮಗೆ ಇಷ್ಟು ಹೆಸರಲ್ಲಿ ಯಾವ ಹೆಸರು ಫ್ಯಾನ್ಸ್ ನಿಮ್ಮನ್ನ ಕರೆದ್ರೆ ಖುಷಿ ಆಗುತ್ತೆ?
ನನಗೆಲ್ಲದೂ ಖುಷಿನೇ, ಯಾಕಂತಂದರೆ ಪ್ರತಿಯೊಂದನ್ನು ಅವರೇ ಕೊಟ್ಟಿರುವಂಥ ಹೆಸರು. ಆ್ಯಂಡ್ ಮಚ್ಚೆ ಸುಂದರಿ ಅಂದಾಗ ಅದೊಂಥರ ಬೇರೆ ಥರನೇ ಒಂದು ಖುಷಿ ಆಗುತ್ತೆ. ಆ್ಯಂಡ್ ಆದ್ಯ ಅಂದಾಗ ಅದು ಇನ್ನೊಂಥರ ಖುಷಿ. ಆ್ಯಂಡ್ ನ್ಯಾಚುರಲ್ ಬ್ಯೂಟಿ ಅದೆಲ್ಲ ನನಗೆ ಗೊತ್ತಿಲ್ಲ, ಬಟ್ ಈ ಮಚ್ಚೆ ಮತ್ತು ಆದ್ಯ ಅನ್ನೋದು ತುಂಬ ಜಾಸ್ತಿನೇ ಇದೆ. ಏನಾದರೂ ಇವಾಗ ಮೇಮ್ಸ್ ಎಲ್ಲ ಬರ್ತಾ ಇರಬೇಕಾದ್ರೆ ಆ ಮಚ್ಚೆ ಬಗ್ಗೆ ಸ್ವಲ್ಪ ಜಾಸ್ತಿನೇ ಮೇಮ್ಸ್ ಇರುತ್ತೆ.
ಸೊ ಯಾವತ್ತಾದ್ರೂ ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಟ್ರೋಲ್ ಆಗಿದ್ದೀರಾ?
ಆಗಿದೆ, ಡೆಫಿನೆಟ್ಲಿ ಆಗಿದೆ. ನೆಗೆಟಿವ್ ಆಗಿ ಕೂಡ ಆಗಿದೆ. ಒನ್ ಪಾ ಅದೇ ಒನ್ ಟೈಮಲ್ಲಿ ಅದು ಮನ್ಸಿಗೆ ಹಚ್ಕೊಳ್ತಾ ಇದ್ದೆ, ಇವಾಗ ಅದನ್ನು ಬಿಟ್ಬಿಟ್ಟಿದ್ದೀನಿ, ಇದು ಇದ್ದಿದ್ದೇನೆ ನಾರ್ಮಲ್ ಇದು ಅಂತ ಹೇಳಿ. ಸೊ ಇವಾಗ ನಾನು ಕಮೆಂಟ್ಸ್ ಓದೋಕ್ಕೇ ಹೋಗಲ್ಲ. ಮೊದಲಾದ್ರೆ ಓದ್ತಾ ಇದ್ದೆ ಏನು ಕಮೆಂಟ್ಸ್ ಬಂದಿದೆ ಅಂತ ಹೇಳಿ, ಅಂದರೆ ಆವಾಗ. ಇವಾಗ ಅದು ಓದಿದ್ರೆ ಸುಮ್ಮನೆ ಮನ್ಸು ಹಾಳಾಗುತ್ತೆ ಅಂತ ಹೇಳಿ ನಾನು ಕಮೆಂಟ್ಸೇ ಓದೋಕ್ಕೆ ಹೋಗಲ್ಲ. ಆ್ಯಂಡ್ ಅದನ್ನು ನಾನು ರಿಯಾಕ್ಟು ಮಾಡೋಕ್ಕೆ ಹೋಗಲ್ಲ. ಎಲ್ಲೂ ತೂ ತುಂಬ ತೀರಾ ಅದೇನಾದರೂ ಹರ್ಟ್ ಆಗ್ತಿದ್ರೆ ಮಾತ್ರ ಅಲ್ಲಿ ರಿಪ್ಲೈ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ.